Hi hello guys, welcome back to Gopinanda's Lifestyle. Guys, ನೀವು ಇವತ್ತು ನನ್ನ ವೆಯ್ಟ್ ನೋಡ್ತಾ ಇರ್ಬೋದು, eighty four point eight zero ಇದೆ. ಸೊ ವೆಯ್ಟ್ ಎಲ್ಲ ಚೆಕ್ ಮಾಡಿ ನಾವು ಇವತ್ತು ವಾಕಿಂಗ್ ಹೋಗೋಣ ಅಂತ ಹೋದ್ವಿ ಸೇಮ್ ಪ್ಲೇಸ್ಗೆ. ಹಾಗೆ ಇಲ್ಲಿ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಕೂತಿರ್ಬೇಕಾದ್ರೆ ಇಲ್ಲಿ ನೋಡಿ, ಇವರು ಪಿ ಟಿ ಟೀಚರ್ ಅನಿಸುತ್ತೆ, ಅವ್ರ ಮಕ್ಕಳು ಅಂದರೆ ಅವ್ರ ರಿಲೇಷನ್ ಮಕ್ಕಳು ಅನಿಸುತ್ತೆ. ಸೊ ಅವ್ರು ಇಲ್ಲಿ ಅವ್ರಿಗೆ ಎಕ್ಸಸೈಸ್ ಹೇಳ್ಕೊಡ್ತಾ ಇದ್ರು.
ಹುಡುಗಿ ಡ್ಯಾನ್ಸ್ ಅನ್ಕೊಬಿಟ್ಟಂಗ ಅವಳೆ.
ಅದೊಂಥರ ನನಗೆ ಕ್ಯೂಟ್ ಅನ್ನಿಸ್ತಾ ಇತ್ತು, ಅದಕ್ಕೆ ವೀಡಿಯೋ ಮಾಡ್ಕೊಂಡಿದ್ದೆ. ಆಮೇಲೆ ಇಲ್ಲಿ ಮೇಲೆ ಅಳಿಲಿತ್ತು, ಅದು ತುಂಬ ಚೆನ್ನಾಗಿ ಆಟ ಆಡ್ತಾ ಇತ್ತು ಅಂತೇಳಿ ನನ್ನ ಹಸ್ಬೆಂಡ್ ವೀಡಿಯೋ ಮಾಡು ಅಂತಂದರು. ನನಗದು ತುಂಬ ಹೊತ್ತಾದಮೇಲೆ ಕಾಣಿಸಿದ್ದು, ಯಾಕಂದರೆ ಮರ ದೊಡ್ಡದಾಗಿರೋದ್ರಿಂದ ನನಗೆ ಸಡನ್ನಾಗಿ ಕಾಣಿಸ್ಲಿಲ್ಲ.
Hi hello guys, welcome back to Gopinanda's Lifestyle. Guys, ನಾವು ಇವತ್ತು ವಾಕಿಂಗ್ ಎಲ್ಲ ಮುಗಿಸಿ ಬಂದಾಯಿತು. ವಾಕಿಂಗು ಮುಂಚೆ ಬರೀ ಇವತ್ತು ಕೋಲ್ಡ್ ವಾಟರ್ ಅಂದರೆ ನಾರ್ಮಲ್ ವಾಟರೇ ಕುಡ್ದಿದ್ವಿ, ಹಾಟ್ ವಾಟರ್ ಏನೂ ಕುಡಿಯೋಕ್ಕೆ ಹೋಗಲಿಲ್ಲ. ಸೊ ಅದಾದಮೇಲೆ ಒಂದು ರೌಂಡ್ ಅಷ್ಟೇ ವಾಕಿಂಗ್ ಬಂದಿದ್ದು, ಎರಡು ರೌಂಡ್ ಹೋಗೋಕ್ಕಾಗಲಿಲ್ಲ. ನನಗೆ ಯಾಕೋ ಒಂಥರ ನನಗೆ ಯಾಕೋ ಒಂಥರ ಹೊಟ್ಟೆಲಿ ತಿರುಗಿಸ್ತಾ ಇತ್ತು. ಸೊ ಅದಕ್ಕೆ ನಾನು ಸ್ಟಾಪ್ ಆದೆ, ನನ್ನ ಹಸ್ಬೆಂಡು ಹಾಗೆ ಸ್ಟಾಪ್ ಆದರು. ನಾನು ಹೇಗಿದ್ರು ಆಫೀಸಲ್ಲಿ ವಾಕಿಂಗ್ ಹೋಗ್ತೀನಲ್ವ ಆಫ್ಟರ್ನೂನ್ ಮೇಲೆ, ಸೊ ಆಮೇಲೆ ಅವರು ಕೂಡ ಈವ್ನಿಂಗ್ ಇಲ್ಲೇ ಬರ್ತಾರೆ ವಾಕಿಂಗ್ಗೆ. ಅವ್ರಿಗೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಅವರು ಈವ್ನಿಂಗ್ ಟೈಮ್ ಒಂದು ರೌಂಡ್ ಬಂದು ಹೋಗ್ತಾರೆ, ಅಥವಾ ಅವರು ಒಂದೊಂದು ಸಲ ಎರಡು ರೌಂಡ್ ಕೂಡ ಬರ್ತಾರೆ. ಇವಾಗ ಹೋಗಿ ನಾನು ಬ್ರೇಕ್ಫಾಸ್ಟ್ ಮಾಡ್ತೀನಿ. ಏನು ಬ್ರೇಕ್ಫಾಸ್ಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ, ಬನ್ನಿ ಗೈಸ್.
ವಾಕಿಂಗ್ ಎಲ್ಲ ಮುಗಿಸಿ ಮನೆಗೆ ಬಂದಮೇಲೆ ನಾನು ಒಂದು ಗ್ಲಾಸಷ್ಟು ವಾಟರ್ ತೊಗೊಂಡು ನನ್ನ ಒಂದು ಅಡುಗೆನ ಸ್ಟಾರ್ಟ್ ಮಾಡಿಕೊಂಡೆ. ನಾನಿವಾಗ ಫಸ್ಟ್ ಇಲ್ಲಿ ಲಂಚ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಲಂಚ್ಗೆ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಹಾಗೆ ಸ್ವಲ್ಪ ಹುರುಳಿಕಾಯಿ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊಕೊನೆಟ್ ಆಯಿಲ್ ಹಾಕಿ, ಸಾಸಿವೆ ಹಾಕಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೊಕೊನೆಟ್ ಆಯಿಲು ನಾನು ಎಷ್ಟು ತೊಗೊಂಡಿದ್ದೆ ಅಂತ ನೋಡಿದ್ರಲ್ವ, ಅದಕ್ಕಿಂತಲೂ ಕಡಿಮೆನೇ ತೊಗೊಳ್ಳಿ. ಸೊ ಆವಾಗ ನಿಮಗೆ ಫ್ಯಾಟ್ ಲಾಸ್ ಅನ್ನೋದು ಬೇಗ ಆಗುತ್ತೆ. ಆಮೇಲೆ ಚೆನ್ನಾಗಿ ಆನಿಯನ್ ಫ್ರೈ ಆಗಿದ್ದಾದಮೇಲೆ ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನಿಲ್ಲಿ ಬೀಟ್ರೋಟ್ನ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಜೀಕ್ಕೊಂಡ್ರು ಕೂಡ ನೀವು ಇದೇ ಥರ ಸೇಮ್ ಮಾಡ್ಕೋಬೋದು. ಸೊ ಈಗ ನೋಡಿ ಇಷ್ಟೇ. ಇದಕ್ಕೆ ಸ್ವಲ್ಪ ನಾನು ಕೊಬ್ಬರಿ ಉಳಿದಿದ್ರೆ ಕೊಬ್ಬರಿ ಆ್ಯಡ್ ಮಾಡ್ಕೊಳ್ತೀನಿ. ಕೊಬ್ಬರಿ ಏನಾದರೂ ಇಲ್ಲ ಅಂದರೆ ನಾನು ಕೊಬ್ಬರಿಯನ್ನು ಹಾಕ್ಕೊಳಕ್ಕೆ ಹೋಗಲ್ಲ. ಸಾಲ್ಟ್ ಹಾಕ್ಕೊಂಡು ಉಪ್ಪು ಖಾರ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮುಗೀತು. ಇದಕ್ಕೆ ಸ್ವಲ್ಪ ವಾಟರ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಅಥವಾ ನೀವು ಫಸ್ಟೇ ಬೀಟ್ರೋಟ್ನ ಬೇಯಿಸ್ಕೊಂಡಿದ್ದೀರಾ ಅಂತಂದರೆ ನೀವೇನು ವಾಟ್ರ್ ಹಾಕೋ ಅವಶ್ಯಕತೆ ಏನಿಲ್ಲ. ಸೊ ಇವಾಗ ಬೀಟ್ರೋಟ್ ಪಲ್ಯ ಮುಗೀತಾ ಬಂತು. ಇವಾಗ ನಾನು ಇನ್ನೊಂದು ಕಡೆ ಆಲಿವ್ ಆಯಿಲ್ನ ಹಾಕ್ತಾಯಿದ್ದೀನಿ. ಸೊ ಒಂದಕ್ಕೆ ನಾನು ಕೊಕೊನೆಟ್ ಆಯಿಲು, ಒಂದಕ್ಕೆ ಆಲಿವ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಅಥವಾ ಯಾವ್ದು ಎರಡಕ್ಕೂ ಕೊಕೊನೆಟ್ ಆಯಿಲ್ ಯೂಸ್ ಮಾಡ್ಬೋದು. ಸೊ ಈ ಕೊಕೊನೆಟ್ ಆಯಿಲ್ ಹಾಕ್ಕೊಂಡ್ಮೇಲೆ ಸ್ವಲ್ಪ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಆನಿಯನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ನಾನು ಮಾಡ್ಕೊಳ್ತಾ ಇರೋದು ಹುರುಳಿಕಾಯಿ ಪಲ್ಯಕ್ಕೆ ಅಂತ ಹೇಳಿ. ತುಂಬ ಟೇಸ್ಟಿಯಾಗಿತ್ತು ಎರಡೂ ಕೂಡ. ನಿಮ್ಮ ನೀವು ಬೀಟ್ರೂಟ್ ಪಲ್ಯ ಮಾಡ್ಕೊಳ್ಬೇಕಾದ್ರೆ ಅದಕ್ಕೆ ಏನಾದ್ರು ಇನ್ನು ಸ್ವಲ್ಪ ನೀರು ಬೇಕು ಅಂತ ಅನ್ಸಿದ್ರೆ ಅಥವಾ ಬೆಂದಿಲ್ಲ ಅನ್ಸಿದ್ರೆ ನೀವು ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸೊ ಈಗ ನೋಡಿ, ಹುರುಳಿಕಾಯಿ ಪಲ್ಯಕ್ಕೆ ಇಲ್ಲಿ ಆನಿಯನ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆಯಲ್ವಾ. ಸೊ ಇವಾಗ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ತೀನಿ. ಧನಿಯಾ ಪುಡಿ ಕೂಡ ನಿಮಗೆ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಹಾಕ್ಕೊಳ್ತಾ ಇರೋದು ಅಷ್ಟೇ. ಸೊ ಆಮೇಲೆ ಸಾಲ್ಟ್ ಎಲ್ಲ ಹಾಕ್ಕೊಂಡು ನೀವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ನಾನು ಹುಳ್ಳಿಕಾಯಿ ಪಲ್ಯಕ್ಕೆ ಸ್ವಲ್ಪ ಕೊಕೊನ ಅಂದರೆ ಕೊಬ್ಬರಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿ ಕೊಬ್ಬರಿನೇ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ನಿಮ್ಮ ಹತ್ರ ಒಣಗಿರೋ ಕೊಬ್ಬರಿ ಇದ್ದರೆ ಒಣಗಿರೋ ಕೊಬ್ಬರಿನ ಕೂಡ ಆ್ಯಡ್ ಮಾಡ್ಕೋಬೋದು. ಆಮೇಲೆ ನೋಡಿ, ಬೇಯಿಸ್ಕೊಂಡಿರೋಂಥ ಹುಳ್ಳಿಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹುಳ್ಳಿಕಾಯಿ ಬೇಯಿಸ್ಕೊಳ್ಬೇಕಾದ್ರೇ ನಾನು ಸಾಲ್ಟ್ ಹಾಕಿದ್ದೆ. ಸೊ ಅದಕ್ಕೆ ಇದಕ್ಕೆ ನಾನು ಜಾಸ್ತಿ ಸಾಲ್ಟ್ ಹಾಕ್ಕೊಳ್ಳೋಕೆ ಹೋಗ್ತಿಲ್ಲ. ಟೇಸ್ಟ್ ನೋಡಿ ಆಮೇಲೆ ಸ್ವಲ್ಪ ಸಾಲ್ಟ್ ಕಡಿಮೆ ಆಗಿದ್ದಕ್ಕೆ ನಾನು ಸಾಲ್ಟ್ ಹಾಕ್ಕೊಂಡೆ. ಸೊ ನೋಡಿ, ಈ ಒಂದು ಹುಳ್ಳಿಕಾಯಿ ಪಲ್ಯ ನಿಮಗೆ ಚಪಾತಿಗಾಗಿರ್ಬೋದು ಅಥವಾ ನೀವು ರೈಸ್ ಜೊತೆ ಕೂಡ ಇದನ್ನು ತಿನ್ಬೋದು, ಚೆನ್ನಾಗಿರುತ್ತೆ. ಈಗ ಟೇಸ್ಟ್ ನೋಡಿ, ನಾನು ಸ್ವಲ್ಪ ಸಾಲ್ಟ್ ಕಡಿಮೆ ಇತ್ತು ಅಂತ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ರೀತಿ ಒಂದು ಪಲ್ಯನ ನಿಮ್ಮ ಒಂದು ಡಯಟಲ್ಲಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನೀವು ಈ ಬೀಟ್ರೋಟಲ್ಲಿ ಬ್ಲಡ್ ಅನ್ನೋದು ಜಾಸ್ತಿ ಆಗೋದ್ರಿಂದ ಬೀಟ್ರೋಟ್ ಪಲ್ಯ ಕೂಡ ನಿಮ್ಮ ಒಂದು ಡಯಟ್ಗೆ ತುಂಬಾ ಒಳ್ಳೆಯದಾಗುತ್ತೆ. ಸೊ ನೋಡಿ, ಈಗ ಬೀಟ್ರೋಟ್ ಪಲ್ಯ ಮತ್ತು ಹುಳ್ಳಿಕಾಯಿ ಪಲ್ಯ ಎರಡೂ ರೆಡಿ ಆಯಿತು. ಇದರಲ್ಲಿ ಕೊಕೊನೆಟ್ ಇತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಕೊಕೊನೆಟ್ ಕೂಡ ಆ್ಯಡ್ ಮಾಡಿಕೊಂಡೆ ನಾನು ಬೀಟ್ರೋಟ್ ಪಲ್ಯಕ್ಕೆ. ಸೊ ಎರಡೂ ಕೂಡ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಈಗ ಎರಡೂ ರೆಡಿ ಆಗಿದೆ. ಇದರ ಜೊತೆಲಿ ನನ್ನ ಒಂದು ಲಂಚ್ ಬಾಕ್ಸ್ಗೆ ನಾನು ಚಪಾತಿ ಕೂಡ ಸುಟ್ಕೊಂಡಿದ್ದೆ. ಸೊ ಈಗ ನನ್ನ ಲಂಚ್ ಬಾಕ್ಸ್ ರೆಡಿ ಆಯಿತು. ಈಗ ನೋಡಿ, ನಾನು ಬ್ರೇಕ್ಫಾಸ್ಟ್ಗೆ ಇಲ್ಲಿ ಸ್ವಲ್ಪ ರಾಗಿ ಸರಿ ಮಾಡ್ಕೊಂಡು ಅದಕ್ಕೆ ಆನಿಯನ್ ಹಾಕಿದ್ದೀನಿ. ಹಾಗೆ ಮೊಸರು ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನನ್ನ ಒಂದು ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಗುತ್ತೆ. ನೀರು ಅನ್ನೋದು ನಿಮಗೆ ಎಷ್ಟು ಗ್ಲಾಸ್ ಬೇಕೋ ಅಷ್ಟು ಗ್ಲಾಸ್ರ ಮೇಲೆ ನೀವು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ ಅಷ್ಟೇ. ಈಗ ನನ್ನ ಒಂದು ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಗಿದೆ. ನಾನಿವಾಗ ಅಡುಗೆ ಎಲ್ಲ ಕಂಪ್ಲೀಟ್ ಮಾಡಿದ್ದಾಯಿತು, ಬ್ರೇಕ್ಫಾಸ್ಟ್ ಲಂಚ್ ಎಲ್ಲನೂ. ಸೊ ಇದನ್ನು ಆಮೇಲೆ ಬಂದು ಕುಡಿತೀನಿ. ಈಗ ನೋಡಿ, ನನ್ನ ಒಂದು ಲಂಚ್ ಬಾಕ್ಸ್ ಕೂಡ ನಾನು ಹಾಕಿಟ್ಕೊಂಡಿದ್ದೀನಿ. ಹುಳ್ಳಿಕಾಯಿ ಪಲ್ಯ ಮತ್ತು ಬೀಟ್ರೋಟ್ ಪಲ್ಯ, ಒಂದು ಚಪಾತಿ, ಇಷ್ಟೇ ನನ್ನ ಒಂದು ಲಂಚ್ ಬಾಕ್ಸು. ಸೊ ನೀವು ಇದಕ್ಕೆ ಬೇಕಿದ್ದರೆ ಎಗ್ನ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಪನ್ನೀರ್ನ ಆ್ಯಡ್ ಮಾಡ್ಕೋಬೋದು. ನಾನಿವಾಗ ರೆಡಿಯಾಗಿ ಕೂಡ ಬಂದಾಯಿತು. ರೆಡಿಯಾಗಿ ಬಂದು ನಾನು ನನ್ನ ಒಂದು ಬ್ರೇಕ್ಫಾಸ್ಟ್ನ ಕುಡಿತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ನನ್ನ ಒಂದು ಹೇರ್ ಕೇರ್ ವೀಡಿಯೋ ಕೇಳಿದಾಗ ತುಂಬ ಅಂದರೆ ಯಾರೋ ಒಬ್ಬರು ಮೆಸೇಜ್ ಮಾಡಿದರು ಹೇರ್ ಕೇರ್ದು ವೀಡಿಯೋ ಮಾಡಿ ಅಂತ ಹೇಳಿ. ಆದಷ್ಟು ಬೇಗ ನಾನು ಆ ಒಂದು ವೀಡಿಯೋ ಕೂಡ ಮಾಡ್ತೀನಿ. ಆಮೇಲೆ ಆಫೀಸಿಗೆ ಬಂದೆ. ಆಫೀಸಿಗೆ ಬಂದು ಡಿಟಾಕ್ಸ್ ವಾಟ್ರ್ ನಾನು ಈ ಬಾಟ್ಲಲ್ಲೇ ತೊಗೊಂಡು ಬರೋದಲ್ವ, ಸೊ ಈ ಒಂದು ಬಾಟ್ಲನ್ನ ಖಾಲಿ ಮಾಡ್ತಾಯಿದ್ದೀನಿ. ಈ ಬಾಟ್ಲು ಒಂದು ಸಲಕ್ಕೆ ಒಂದು ಅಂದರೆ ಫುಲ್ಲು ಒಂದು ಬಾಟ್ಲನ್ನ ಒಂದು ಸಲ ಕುಡ್ಕೋಬೋದು. ಆಮೇಲೆ ನಾನು ಹಾಗೆ ರೀಫಿಲ್ ಮಾಡಿ ಇಡ್ತಾ ಇರ್ತೀನಿ. Almost three to four bottles ಇದನ್ನು ಕುಡಿತೀನಿ ನಾನು. ಸೊ ಇದು ಲಂಚ್ಗೂ thirty to one hour before thirty minutes to one hour before ಕುಡಿತೀನಿ. ಆಮೇಲೆ ಹೋಗಿ ಲಂಚ್ ಮಾಡ್ಕೊಂಡು ಬರ್ತೀನಿ. ಇದು ನೋಡಿ ನನ್ನ ಒಂದು ಲಂಚ್ ಪ್ಲೇಟು. ಸೊ ಇನ್ನೂ ಸ್ವಲ್ಪ ಪಲ್ಯ ಹಾಗೆ ಇತ್ತು ಬಾಕ್ಸಲ್ಲಿ, ಆಮೇಲೆ ತಿನ್ನೋಣ ಅಂತ ಹೇಳಿ ಹಾಗೆ ಇಟ್ಟಿದ್ದೀನಿ. ಫಸ್ಟ್ ಇದನ್ನ ಖಾಲಿ ಮಾಡೋಣ ಅಂತ ಹೇಳಿ. ಆಮೇಲೆ ನಮಗೆ ಇವತ್ತು ಸ್ನ್ಯಾಕ್ಸ್ಗೆ ಪಪ್ಪಾಯ ಮತ್ತು ವಾಟರ್ ಮಿಲನ್ ಮತ್ತು ಬನಾನ ತೊಗೊಂಡು ಬಂದಿದ್ದರು. So almost four to four thirty ಹಾಗೆ ನಮಗೆ ಸ್ನ್ಯಾಕ್ಸ್ ಕೊಡ್ತಾರೆ. ಅದರಲ್ಲಿ ಏನಾದ್ರು ಜಂಕ್ ಫುಡ್ ಇದ್ದರೆ ನಾನು ತಿನ್ನಲ್ಲ, ಫ್ರೂಟ್ಸ್ ಇದ್ದರೆ ತಿಂತೀನಿ. ಸೊ ಮನೆಗೆ ಬಂದಮೇಲೆ ನಾನಿವತ್ತು ಕಡಲೆಪುರಿಯಲ್ಲಿ ಈ ರೀತಿ ಮಾಡ್ಕೊಂಡಿದ್ದೆ, ಬೇಲ್ಪುರಿ ಥರ ಕ್ಯಾರೆಟು ಮತ್ತು ಆನಿಯನ್ ಹಾಕಿ. ಗೈಸ್, ಇದ್ರ ರಿಸಲ್ಟ್ ಕೂಡ ನನಗೆ ನೆಕ್ಸ್ಟ್ ಡೇ ತುಂಬ ಬ್ಯಾಡಾಗಿ ಬಂದಿತ್ತು. ಅಂದರೆ ನನಗೆ ಕಡಲೆಪುರಿ ತಿಂದಿದ್ದಾದಮೇಲೆ ರಿಸಲ್ಟು ಜಾಸ್ತಿ ಆಯಿತು, ಅಂದರೆ ವೆಯ್ಟ್ ಜಾಸ್ತಿ ಆಯಿತು ಅನ್ನಿಸ್ತು. ನಮ್ಮ ಪಾಪು ನಾನು ತಿಂದಿದ್ರೆ ಅವನು ನೋಡಿ ಪ್ಲೇಟಲ್ಲಿ ಇಟ್ಕೊಂಡು ಕೂತಿದ್ದಾನೆ. ನನ್ನ ಹಸ್ಬೆಂಡ್ ಫ್ರೂಟೇ ತಿಂತೀನಿ ನಾನು ಅಂತ ಹೇಳ್ಬಿಟ್ಟು ಅವರು ಸುಮ್ಮನೆ ಮಲ್ಕೊಂಡಿದ್ದಾರೆ. ಆಮೇಲೆ ತೊಗೊಂಡು ಬರ್ತೀನಿ ಫ್ರೂಟು ಅಂತ ಹೇಳ್ಕೊಂಡು. ಇವತ್ತು ಸೋಮವಾರ ಆಗಿದ್ದರಿಂದ ಸೊ ಸಂತೆ ಇತ್ತು, ಸಂತೆಗೆಲ್ಲ ಹೋಗಿ ಬಂದ್ವಿ. ಆದರೆ ಇದು almost one week before video ಅಂತ ಹೇಳ್ಬೋದು. ಆಮೇಲೆ ಮತ್ತೆ ನಾವು ವಾಕಿಂಗ್ ಹೋಗಿದ್ವಿ, ನಾನು ನನ್ನ ಹಸ್ಬೆಂಡ್ ಇಬ್ಬರೂ. ನಾವಿಬ್ಬರು ಹೋಗಿ ಬರಬೇಕಾದ್ರೆ ಹಾಗೆ ಮಾತಾಡಿಕೊಂಡು ಬರ್ತಾ ಇರ್ತೀವಿ ಯಾವಾಗ್ಲೂ. ನಾನು ಲಾಸ್ಟ್ ತ್ರೀ ಡೇಸಿಂದ ಹೋಗ್ತಾ ಇಲ್ಲ, because ಪಾಪು ನೋಡ್ಕೊಳಕ್ಕೆ ನಮ್ಮ ಅತ್ತೆಯವ್ರು ಊರಿಗೆ ಹೋಗಿದ್ರು, ಸೊ ಅದಕ್ಕೋಸ್ಕರ. ಆಮೇಲೆ ನಾವು ಬರಬೇಕಾದ್ರೆ ಅಂಗಡಿಗಳೆಲ್ಲ ಆವಾಗವಾಗ ಇನ್ನೂ ಖಾಲಿ ಮಾಡ್ತಾಯಿದ್ರು, ಅದನ್ನೆಲ್ಲ ನಾವು ಮಾತಾಡಿಕೊಂಡು ಹಾಗೆ ಬರ್ತಾಯಿದ್ವಿ. ಗೈಸ್, ನೀವು weight loss ಮಾಡ್ತಾಯಿದ್ದೀರಾ ಅಂದರೆ ನಿಮ್ಮ ಒಂದು ವೆಯ್ಟ್ ಲಾಸಲ್ಲಿ ವಾಕಿಂಗ್ನ ಆ್ಯಡ್ ಮಾಡ್ಕೊಳ್ಳಿ, ಅದು ಸಿಕ್ಕಾಪಟ್ಟೆ ನಿಮ್ಗೆ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ನೀವು ವಾಕ್ ಮಾಡೋದ್ರಿಂದ ನಿಮ್ಮ ಒಂದು weight loss ಬೇಗ ಆಗುತ್ತೆ ಅಂತ ಹೇಳ್ಬೋದು.
ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.